ಕಾನೂನು ಏನ್ ಹೇಳುತ್ತೆ ಅಂದ್ರೆ,
ನನ್ ಕಿವಿಯಲ್ಲಿ ಲಕ್ಷ್ಮಮ್ಮನ್ ತೋಟ ಇಟ್ಕೊಂಡಿದ್ದೀನ.
ಯಾರಣ್ಣ ಅವಳು?
ಓಹೋ, ಯಾರು ಅಡ್ರೆಸ್ ಬರ ಹೇಳ್ಬೇಕಾ ನಿಂಗೆ?
ಕಾನೂನು ಫಾಲೋ ಮಾಡದೆ ಯಾವುದೇ ಮಗುವನ್ನ ನಮ್ಮ ಮನೆಗೆ ತಂದು ಸಾಕಿದ್ರೆ ಅದನ್ನು ದತ್ತು ಪಡೆಯೋದು ಅನ್ನಲ್ಲ.
ಮಹಾರಾಜ, ದೊಡ್ಡ ಯಜಮಾನರಿಗೆ ಒಂದು ವಂಶದ ಕುಡಿಬೇಕೆಂದು ಆಶಿಸುತ್ತಿದ್ದಾರೆ.
Hey guys, welcome back to our YouTube channel.
Sir, ಅವರೆಲ್ಲರಿಗಿಂತ ದೊಡ್ಡ ಸಾಧಕರು.
ಬಾಯ್ ಬಾಯ್, ಏನ್ ಮಾಡ್ಕೊಂಡಿದ್ದೀರಾ?
ವಿಡಿಯೋನ ಏನ್ ಮಾಡಿಲ್ಲ, ಫೋರ್ ಡೇಸ್ ಆಗಿತ್ತು ಗೊತ್ತಾ?
ಏನ್ ಕರ್ಮನಪ್ಪ ಬೆಳಿಗ್ಗೆನೆ ನಂದು.
ರೀಲ್ಸ್ ರಾಣಿ ಬಿಗ್ ಬಾಸ್ ಸ್ಪರ್ಧಿ sonu srinivas gowda ಬಂಧನವಾಗಿದೆ.
ಶ್ರೀಧರಪ್ಪ ಹೆಂಡತಿ ಎಂತ ಒಳ್ಳೆ ಹೆಂಗಸು, ಗೌರಮ್ಮ ಇದ್ದಂಗಿದ್ಲು.
ಮಗುವೊಂದನ್ನ ದತ್ತು ತೆಗೆದುಕೊಂಡಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅರೆಸ್ಟ್ ಮಾಡಲಾಗಿದೆ.
ಮಗು ಮಾತ್ರ ನಾನೇ ಮಾಡ್ಬೇಕು, ಅಪ್ಪಾಜಿಯವ್ರಿಗೆ ಹೇಳು ಡ್ರೈ ಫ್ರೂಟ್ಸ್ ತಿನ್ಕೊಂಡು ತಯಾರಿಲ್ಲಿದ್ದಾರೆ ಅಂತ.
sonu gowda ಅರೆಸ್ಟ್ ಆಗೋದಕ್ಕೆ ಕಾರಣ
ನನ್ನಿಂದನೂ ಸಹ ಒಬ್ಬ ವ್ಯಕ್ತಿ ಇರ್ಲೇಬೇಕಲ್ವಾ? ಆ ವ್ಯಕ್ತಿನ ಯಾರು ಅನ್ಕೊಂಡ್ರಿ?
ಉತ್ತರ ಕರ್ನಾಟಕದ ಹೆಣ್ಣು ಮಗುವೊಂದನ್ನ, ಎಂಟು ವರ್ಷದ ಹೆಣ್ಣು ಮಗುವೊಂದನ್ನ ದತ್ತು ಪಡೆದಿದ್ರು.
ಗುರು, ಇದು ವರ್ಕೌಟ್ ಆಗಲ್ಲ, ನೀನ್ ಬೇರೆ ಹುಡುಗಿ ನೋಡ್ಕೊಳ್ಳೋದೇ ಬಿಟ್ರು.
ಜೊತೆಗೆ ಎಲ್ಲ ನಿಯಮವೂ ಕೂಡ ನಿಯಮದ ಪ್ರಕಾರವೇ ನಡೆದಿರಲಿಲ್ಲ ಅಂತಕ್ಕಂಥದ್ದು. ಸೊ ಹಾಗಾಗಿ
ನೀನ್ ಟೆನ್ಷನ್ ಬೇಡ, ಈಗ ಅನ್ಬಿಟ್ಟು ಹೋಗಿ ನನ್ ಮಕ್ಕೆ.
ಹೂ ತಗೊಂಡಿದೀವಿ ಇಬ್ರು, ಮಲ್ಗೆ ಹೂ ಮಲ್ ಮುಡ್ಕೊಳ್ಳೋಣ ಅಂತ.
ಸೋನು ಗೌಡ ವಿಡಿಯೋದಲ್ಲಿ ಮಗುವಿನ ಮಾಹಿತಿಯನ್ನು ಹಂಚಿಕೊಂಡಿದ್ರು.
ನನಗ್ ಗೊತ್ತಿಲ್ವಾ ನೀವ್ ಎಂಥವ್ರು ಅಂತ?
ಈ ಒಂದು ಔಟ್ಫಿಟ್ ಅಲ್ಲಿ ನಾನು ಒಂದೇ ಒಂದು ಲುಕ್ಕಿಗೋಸ್ಕರ ಮೂರ್ ನಿಮಿಷ ವೇಸ್ಟ್ ಮಾಡಿದೀನಿ ಗೈಸ್.
ಏಯ್, ಆ ಎಂಟನೇ ನಂಬರ್ ಲಾಕ್ ಕೊಡ ಇಲ್ಲಿ.
ಕಾನೂನು ಫಾಲೋ ಮಾಡದೆ ಯಾವುದೇ ಮಗುವನ್ನ ನಮ್ಮ ಮನೆಗೆ ತಂದು ಸಾಕಿದ್ರೆ ಅದನ್ನು ದತ್ತು ಪಡೆಯೋದು ಅನ್ನಲ್ಲ.
As per the J J Act seventy four ಪ್ರಕಾರ ಮಗುನ ಡಿಸ್ಕ್ಲೋಸ್ ಮಾಡಬೇಡ್ದು, ಅದು illegal activities. So F I R ನ ಲಾಡ್ಜ್ ಮಾಡಿದೀವಿ. ಕಾನೂನು ಏನ್ ಹೇಳುತ್ತೆ ಅಂದ್ರೆ,
ನನ್ ಕಿವಿಯಲ್ಲಿ ಲಕ್ಷ್ಮಮ್ಮನ್ ತೋಟ ಇಟ್ಕೊಂಡಿದ್ದೀನ.
ಯಾರಣ್ಣ ಅವಳು?
ಯಾರು ಅಡ್ರೆಸ್ ಬರ ಹೇಳ್ಬೇಕಾ ನಿಂಗೆ?
ಊರಾರ ತಗೊಂಡಿದೀವಿ, ಮಡ್ಲಕ್ಕಿ ತಗೊಂಡಿದೀವಿ, ಪ್ರತಿಯೊಂದು ತಗೊಂಡಿದೀವಿ ನಾವು.
ಸಾಮಾಜಿಕ ಜಾಲತಾಣದಲ್ಲಿ ತನ್ನ ಅವಾಂತರಗಳಿಂದ ನೆಟ್ಟಿಗರ ಕೈಯಲ್ಲಿ ಯಾವಾಗ್ಲೂ ಛೀ ಥೂ ಅಂತಾನೆ ಉಗಿಸ್ಕೊಳ್ತಾನೆ ಇರ್ತಾಳೆ ಈಕೆ.
ನಮ್ಗೆ ಖುಷಿ ಆಯ್ತು.
ಅವ್ವ, ಓಲಿ ಬಿಲ್ಗೇಟ್ಸ್ ಏನ್ ಹೇಳೋನೆ ಅಂತ ಗೊತ್ತಾ?
ಮೀಸೆ ಮೀಸೆ, ಬೆಳಿಗ್ಗೆಯಿಂದ ನಿನ್ನೇನೇನೋ ನಾನು ಅಂದ್ಬಿಟ್ಟೆ, ಬೈದ್ಬಿಟ್ಟೆ, ಬೇಜಾರ್ ಮಾಡ್ಕೊಂಬಿಟ್ಯಾ?
ಎಲ್ಲೆಲ್ಲೂ ಉಂಟೆ ನೋಡ, ನೀನ್ ನಮ್ಮ ಮಂಡಿದ್ದಂಗೆ ಹಿರಿಯರೇನಾರು ಬೋದ್ರೆ ಬದುಕಕ್ಕೆ ಅಂತ ತಿಳ್ಕೊಳ್ಳೋ ಅವೇಗ್ ನನ್ ಮಗನೇ ಅಂತ ನಮ್ಮ ಅಪ್ಪ ಹೇಳಿ ಸತ್ತೋಗ್ಬಿಟ್ಟವ್ನೆ
ಅಲ್ವಾ? ಮತ್ತೆ ಅಲ್ಕ ನನ್ ಮಗನೇ ಕೂತ್ಕಳ.
ತಡಕಬೇಕು.